ಸಂಚಿಕೆ ಶುರುವಿನಲ್ಲಿ ವಿಶ್ವಾಸ್ ರೋಡಿನಲ್ಲಿ ಮಾತಾಡ್ಕೊಂಡು ಬರ್ತಾ ಇರ್ತಾನೆ. ಹಾಗೆ ಮನೋಜ ಕೂಡ ಅಲ್ಲೇ ಇದ್ದ ಮೆಡಿಕಲ್ ಸ್ಟೋರಲ್ಲಿ ಮಾತ್ರೆ ತಗೊಂಡು ಹಿಂತಿರುಗಿ ನಿಂತ್ಕೊತಾನೆ. ಆಗ ವಿಶ್ವಾಸ್ ಫೋನಲ್ಲಿ ಮಾತಾಡ್ಕೊಂಡು ಬರೋದು ನೋಡ್ತಾ ಮನೋಜ ಹಿಂದೆ ಎಲ್ಲ ನಡೆದಿದ್ದನ್ನ ನೆನೆಸ್ಕೊತಾನೆ. ಆಗ ಅವನನ್ನು ನೋಡಿ ಮನೋಜ ಹಿಂಬಾಲಿಸ್ಕೊಂಡು ಓಡ್ತಾನೆ. ಏಯ್ ವಿಶ್ವಾಸ್ ಅಂತ ಕರೆದು ಆಗ ಅವನು ಮನೋಜನ್ನ ನೋಡಿ ಅಲ್ಲೇ ನಿಂತಿದ್ದ ಟ್ಯಾಕ್ಸಿಗೆ ಹತ್ಕೊಂಡು ಕುತ್ಕೊಂಡು ಜಲ್ದಿ ಜಲ್ದಿ ಹೋಗು ಅಂತ ಹೇಳಿ ಡ್ರೈವರ್ಗೆ ಹೇಳ್ತಾನೆ. ಏ ವಿಶ್ವಾಸ್ ಅಂತ ಕೂಗ್ತಾ ಜೋರಾಗಿ ಕಾರಿಂದನೇ ಓಡ್ತಾ ಇರ್ತಾನೆ. ಹಾಗೆ ಇಲ್ಲಿ ಒಬ್ಬ ದೇವಸ್ಥಾನದ ಹತ್ರ ನಮಸ್ಕಾರ ಹೊಡಿತಾ ಇರ್ತಾನೆ. ಮನೋಜ ನೋಡದೆ ಅವನಿಗೂ ಡಿಕ್ಕಿ ಹೊಡಿತಾನೆ. ಆಗ ಅವನು ಕೂಡ ಮನೋಜ್ನಿಂದೆ ಓಡ್ತಾ ಇರ್ತಾನೆ. ಹಾಗೆ ಈ ಕಡೆ ಒಬ್ಬ ಸೈಕಲಿಂದ ಬರ್ತಾ ಇರ್ತಾನೆ, ಅವನಿಗೂ ಡಿಕ್ಕಿ ಹೊಡಿತಾನೆ. ಅವನು ಕೂಡ ಮನೋಜ್ ಹಿಂದೆ ಓಡ್ತಾನೆ. ಹಾಗೆ ಈ ಕಡೆ ಗಾಡಿನಲ್ಲಿ ಕೂಡ ಒಬ್ಬರು ಬರ್ತಾ ಇರ್ತಾರೆ, ಅವ್ರನ್ನೂ ಕೂಡ ನೋಡ್ತಿರೋ ಮನೋಜ ಗುದ್ದುಬಿಡ್ತಾನೆ. ಆಗ ಅವನು ಕೂಡ ಗಾಡಿ ನಿಲ್ಲಿಸಿ ಅವನ ಹಿಂದೆನೇ ಓಡ್ತಾ ಇರ್ತಾನೆ. ಟ್ಯಾಕ್ಸಿ ಜಲ್ದಿ ಜಲ್ದಿ ಹೋಗಪ್ಪ, ಅವನು ನನ್ನ ಹಿಂದೆನೇ ಬರ್ತಾ ಇದ್ದಾನೆ, ನಾನೇನಾರ ಸಿಕ್ಕಾಕ್ಕೊಂಡ್ರೆ ನನ್ನ ಮರ್ಡ್ರ್ ಮಾಡಿಬಿಡ್ತಾನೆ ಅಂತ ಹೇಳ್ತಿರ್ತಾನೆ. ನಿಂಗೆ ಎಷ್ಟು ಬೇಕೋ ದುಡ್ಡು ಅಷ್ಟು ಕೊಡ್ತೀನಿ, ನಾ ಜಲ್ದಿ ಕರ್ಕೊಂಡು ಹೋಗು ಅಂತ ಹೇಳ್ತಾನೆ. ಆಗ ಇಲ್ಲಿ ಒಬ್ಬ ಅಮ್ಮ ನೀರು ಎತ್ಕೊಂಡು ಬರ್ತಾ ಇರ್ತಾಳೆ, ಅವಳನ್ನೂ ಕೂಡ ಮನೋಜ ಜೋರಾಗಿ ಫಾಸ್ಟಾಗಿ ಬರುವಾಗ ಗುದ್ದುಕೊಂಡು ಹೊರಟೋಗ್ತಾನೆ. ಎಲ್ಲರೂ ಮನೋಜನ ಹಿಂದೆ ಓಡ್ತಾನೆ ಇರ್ತಾರೆ. ಆ ಟ್ಯಾಕ್ಸಿ ನಿಲ್ಲಿಸೋದೇ ಇಲ್ಲ, ಫಾಸ್ಟಾಗಿ ಓಡ್ತಾ ಇರ್ತೈತೆ. ಆಗ ಅಲ್ಲೇ ಇದ್ದ ಕಲ್ಲೆತ್ಕೊಂಡು ಕಾರ್ಗೆ ಹೊಡೆಯೋಕೆ ಹೋಗ್ತಾನೆ. ಅಲ್ಲಿದ್ದ ಕಾನ್ಸ್ಟೇಬಲ್ಗೆ ಕಲ್ಲು ಹಣೆಗೆ ಬಿದ್ದೋತೈತೆ. ಆಗ ಎಲ್ಲರೂ ಕೂಡ ಮನೋಜನ್ನ ಓಡಿಸ್ಕೊಂಡು ಹೋಗೋಕ್ಕೆ ಹೋಗ್ತಾರೆ. ಆ ಮನೋಜ ಅಲ್ಲಿಂದ ತಪ್ಪಿಸ್ಕೊಳಕ್ಕೆ ಓಡುತ್ತಾನೆ. ಓಡ್ತಾ ಓಡ್ತಾ ಒಂದು ಟ್ಯಾಕ್ಸಿಗೆ ಡಿಕ್ಕಿ ಹೊಡಿತಾನೆ. ಅಲ್ಲಿಂದ ಕಣ್ಣಿಗೆ ಗಾಜಿನ ಚೂರೆಲ್ಲ ಚುಚ್ಕೊತೈತೆ. ಆಗ ಅಲ್ಲಿದ್ದ ನಾಲ್ಕು ಜನನೇ ಮನೋಜನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಹಾಗೆ ಈ ಕಡೆ ಶಾಂತಿ ನಡ್ಕೊಂಡು ಬರ್ತಾ ಇರ್ತಾಳೆ, ಕಾಲು ಜಾರಿ ಬಿದ್ದೋಗ್ತಾಳೆ. ಆಗ ಸೂರ್ಯ ಬಂದು ಸಕ್ಕರೆ ಕೈ ಕೊಡು ಸಕ್ಕರೆ ಎಬ್ಬರಿಸ್ತೀನಿ ಅಂತ ಹೇಳ್ತಾನೆ. ಶಾಂತಿ ಬಿಡೋ ನೀನು ನನ್ನ ಬಿಡೋ ಅಂತ ಹೇಳ್ತಾಳೆ. ಕೈ ಕೊಡು ಸಕ್ಕರೆ ಎಬ್ಬರಿಸ್ತೀನಿ ಅಂತ ಹೇಳ್ತಾನೆ. ಆಗ ಶಾಂತಿ ಎತ್ಕೊಂಡು ನಿನ್ನಿಂದ ನಾನು ತುಂಬ ವರ್ಷದಿಂದನೇ ಬಿದ್ದೋದೆ, ಈಗ ನೀನು ಎಬ್ಬರಿಸೋದು ಅಂತ ಹೇಳ್ತಾಳೆ ಶಾಂತಿ. ತುಂಬ ವರ್ಷದಿಂದನೇ ನಿನ್ನಿಂದ ಬಿದ್ದೋದೆ ನಾನು, ಈಗೇನು ಕೈ ಕೊಡ್ತೀಯ ಅಂತ ತುಂಬ ನೋವಾಗಂಗೆ ಮಾತಾಡ್ತಾಳೆ ಶಾಂತಿ. ಆಗ ಸೂರ್ಯ ಕಣ್ಣೀರು ಹಾಕ್ತಾ ರವಿ ಅಂತ ಕರೀತಾನೆ. ಆಗ ಅಲ್ಲಿಗೆ ಬಂದ ರವಿ, ಅಮ್ಮ ಏನಾಯಿತು ಅಂತ ಕೇಳ್ತಾನೆ. ಬರುವಾಗ ಕಾಲು ಎಡವಿ ಬಿದ್ದೋಗ್ಬಿಟ್ಟೆ ರವಿ, ಸ್ವಲ್ಪ ಎಬ್ಬರಿಸೋ ನನ್ನ ಅಂತ ಹೇಳ್ತಾಳೆ. ಹಾಗೆ ನನ್ನ ಅಲ್ಲಿ ಕರ್ಕೊಂಡೋಗಿ ಕುಳಿಸಿ ಸ್ವಲ್ಪ ಕಾಲೊತ್ತು ಅಂತ ಹೇಳ್ತಾಳೆ ಶಾಂತಿ. ಅಲ್ಲೇ ಇದ್ದ ಸೂರ್ಯ ಸಕ್ಕರೆ ನಾನು ನಿನ್ನ ಕಾಲೊತ್ತೀನಿ ಅಂತ ಹೇಳ್ತಾನೆ. ಆಗ ಶಾಂತಿ ಇದ್ಕೊಂಡು ನೀನೇನು ಬೇಕಾಗಿಲ್ಲ ಅಂತ ಬೊಗಳಿಲ್ಲ ನಾನು ಅಂತ ಹೇಳಿ ನೋವಾಗೋ ರೀತಿ ಶಾಂತಿ ಹೇಳ್ತಾಳೆ.
ಆಗ ಶಾಂತಿ ರವಿನ ಎತ್ಕೊಳ್ಳೋ ನನ್ನ ಅಲ್ಲಿ ಕುಳ್ಸು ಅಂತ ಹೇಳಿದಾಗ ರವಿ ಅಲ್ಲಿಂದ ಕರ್ಕೊಂಡೋಗಿ ಶಾಂತಿನ ಚೇರ್ ಹತ್ರ ಕುಳ್ಸೋಕೆ ಕರ್ಕೊಂಡೋಗ್ತಾನೆ. ಹಾಗೆ ಸೂರ್ಯನಿಗೆ ತುಂಬ ಬೇಜಾರಾಗಿರುತ್ತದೆ. ಅವನು ಆಚೆಗಡೆ ಹೋಗ್ತಾನೆ. ಅದನ್ನೆಲ್ಲ ಸೈಡಲ್ಲಿ ನಿಂತ್ಕೊಂಡು ಮೀನಾ ನೋಡ್ತಾ ಇರ್ತಾಳೆ. ಸೂರ್ಯನ ಹಿಂದೆ ಕೂಡ ಮೀನಾನು ಕೂಡ ಹೋಗ್ತಾಳೆ. ಸೂರ್ಯ ಬೇಜಾರಿಂದ ಕುತ್ಕೊಂಡು ಅಳ್ತಾ ಇರ್ತಾನೆ. ಆಗ ಮೀನಾ ಹೋಗಿ ಹಿಂದೆ ಕೈ ಇಕ್ಕಾಗ ಅಪ್ಪ ಅಂತ ಎದೊಳ್ತಾನೆ. ರೀ, ನಿಮಗೆ ಅಪ್ಪ ಒಬ್ಬರೇನಾ ಇರೋದು ಅಂತ ಕೇಳ್ತಾಳೆ ಮೀನಾ. ಆಗ ಮೀನಾ ಎದ್ಕೊಂಡು, ನಾನು ನಿಮ್ಮ ಜೀವನಕ್ಕೆ ಬಂದು 2 ವರ್ಷ ಆಯಿತು, ಆದರೂ ಕೂಡ ನಾನು ನಿನ್ನ ಜೀವನದಲ್ಲಿದ್ದೀನಿ ಅಂತ ನೆನಪಿನಲ್ಲಿ ಇಲ್ವೇನ್ರಿ ಅಂತ ಕೇಳ್ತಾಳೆ ಮೀನಾ. ಅಲ್ಲ ಕಣೆ, ನಾನು ಆ ಥರ ಹೇಳ್ತಿಲ್ಲ, ತಾಯಿ ಪ್ರೀತಿ ಸಿಗ್ತಿರೋ ಈ ಒಂಟಿ ಜೀವಕ್ಕೆ. ಅಲ್ಲ ಕಣೆ, ಎಂಥ ಕ್ರೂರ ಪ್ರಾಣಿ ಮಗುಗೂ ಒಂದು ಪ್ರೀತಿ ತೋರಿಸೋ ತಾಯಿ ಇರ್ತಾಳೆ, ನನಗ್ಯಾಕೆ ತಾಯಿ ಪ್ರೀತಿ ಸಿಗ್ತಾ ಇಲ್ಲ ಅಂತ ಹೇಳಿ ಸೂರ್ಯ ಅಳ್ತಾ ಕೇಳ್ತಾನೆ ಮೀನನ್ನ. ಹಾಗೆ ನಾನೇನು ರಾವಣ ಥರ ರಾಕ್ಷಸನ, ದುರ್ಯೋಧನ ಥರ ಕೀಚಕನಂಥ ಕ್ರಿಮಿನ, ಹಾಗೆ ನಾನು ಅಷ್ಟೊಂದು ಕೆಟ್ಟೋನ ಅಂತ ಕೇಳ್ತಿರ್ತಾನೆ ಸೂರ್ಯ. ಅಂತ ಹೇಳ್ತಾ ಅಳ್ತಾ ಜೋರಾಗಿ ಅಲ್ಲೇ ಇದ್ದ ಕಲ್ಲನ್ನು ಜೋರಾಗಿ ತಳ್ಳಿ ಜೋರಾಗಿ ಅಳ್ತಿರ್ತಾನೆ ಸೂರ್ಯ. ಆಗ ಮೀನಾ ಸಮಾಧಾನ ಮಾಡ್ತಾಳೆ. ಅಲ್ಲ ರೀ, ಅತ್ತೆ ನಿಮ್ಮನ್ನು ಇಷ್ಟೊಂದು ದ್ವೇಷ ಮಾಡೋದಕ್ಕೆ ಏನು ಕಾರಣ ಅಂತ ಇವಾಗಾದರೂ ನಂಗೆ ಕೂಡ ಹೇಳುಗೊಳ್ರಿ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ ಎದ್ಕೊಂಡು, ನೋಡು ಮೀನಾ, ಸತ್ಯ ಹೇಳೋ ಟೈಮು ಬರ್ತೈತೆ, ಆದರೆ ಆ ಸತ್ಯ ಗೊತ್ತಾಗಿದ್ದ ದಿನ ಒಂದು ತಲೆನೇ ಇರಲ್ಲ ಅಂತ ಹೇಳ್ತಿರ್ತಾನೆ ಸೂರ್ಯ. ನೋಡೆ ಮೀನಾ, ಸತ್ಯ ಯಾವತ್ತಿದ್ರೂ ಹೊರಗಡೆ ಬರಬೇಕು, ಬಂದೇ ಬರುತ್ತೆ, ಅಂದಾಗಂಟ ತಾಳ್ಮೆಯಿಂದ ಕಾಯಬೇಕು ಅಂತ ಹೇಳಿ ಸೂರ್ಯ ಸಮಾಧಾನ ಮಾಡಿಕೊಂಡು ಇರ್ತಾನೆ. ಆಗ ಮೀನಾ ಕೂಡ ಸಮಾಧಾನ ಮಾಡಿ ಮನೆ ಒಳಗಡೆ ಕರ್ಕೊಂಬರ್ತಾಳೆ. ಹಾಗೆ ಈ ಕಡೆ ಶಾಂತಿ ಕುತ್ಕೊಂಡಿರ್ತಾಳೆ ಸೋಫಾ ಮೇಲೆ. ಆಗ ರವಿ ಇದ್ಕೊಂಡು, ಅಮ್ಮ ವಯಸ್ಸಾದ ಮೇಲೆ ಎಲ್ಲನ ಒಂತಾಗ ಕುತ್ಕೊಬೇಕು ತಾನೇ ಅಂತ ಹೇಳ್ತಾನೆ. ಆಗ ಶಾಂತಿಗೆ ಕೋಪ ಬಂದು, ಅಪ್ಪಣ್ಣ ಯಾರಿಗೆ ವಯಸ್ಸಾಗಿರೋದು? ರೇಷ್ಮೆ ಹುಳಕ್ಕೆ ವಯಸ್ಸಾಗ್ಬೋದು, ಆದರೆ ರೇಷ್ಮೆ ಸೀರೆಗೆ ವಯಸ್ಸಾಗಲ್ಲ ಅಂತ ಹೇಳ್ತಿರ್ತಾಳೆ. ರವಿ, ಅಮ್ಮ ನೀನು ಸೂರ್ಯನ ಆ ಥರ ಎಲ್ಲ ಬೈಬಾರ್ದಾಗಿತ್ತು ಅಂತ ಹೇಳ್ತಾಳೆ. ನೀನು ಬಿದ್ದಿದ್ದೆ ಅಂದ್ಬಿಟ್ಟು ಕೈ ಕೊಟ್ಟು ಎಬ್ಬಿಸಕ್ಕೆ ತಾನೇ ಬಂದ, ನೀನು ಯಾಕಮ್ಮ ಅವನ್ನ ಬೈದೆ ಅಂತ ಕೇಳ್ತಾನೆ. ನೋಡು, ನಿನ್ನ ಪಾಡಕ್ಕೆ ನೀನು ಅವನಿಗೆ ನಾನು ಸಪೋರ್ಟ್ ಮಾಡ್ಕೊಂಬಂದು ಮಾತಾಡಿದ್ರೆ ನಿನಗೆ ಎರಡು ಬಾರಿಸ್ತೀನಿ ನೋಡು ಅಂತ ಹೇಳ್ತಾಳೆ ಶಾಂತಿ. ಆಗ ಅಲ್ಲೇ ಫೋನ್ ರಿಂಗ್ ಆಗ್ತಾ ಇರುತ್ತೆ. ರವಿ ಫೋನ್ ತಗೊಂಬರೋ ಅಂತ ಶಾಂತಿ ಹೇಳ್ತಾಳೆ. ಆಗ ಅಲ್ಲಿಗೆ ಸೂರ್ಯ ಬರ್ತಾನೆ. ಅದೇ ಟೈಮ್ಗೆ ಸೂರ್ಯ ಫೋನ್ ಕೊಡು ಅಂತ ಹೇಳ್ತಾರೆ. ಆಗ ಸೂರ್ಯ ಫೋನ್ ಎತ್ಕೊಂಬಂದು ಶಾಂತಿ ಕೈಗೆ ಕೊಡೋಕೆ ಬರ್ತಾ ಇರ್ತಾನೆ. ಆಗ ಶಾಂತಿ ಇದ್ಕೊಂಡು, ಕೋಪದಲ್ಲಿ ಫೋನ್ನೇ ನನ್ನ ಮಾಡಿಬಿಟ್ಟನು, ನಿಧಾನಕ್ಕೆ ತಗೊಂಬರಕ್ಕೆ ಹೇಳು ಅಂತ ಹೇಳ್ತಾಳೆ ಶಾಂತಿ. ನಿನಗಿರ್ಬೋದು ಕೋಪ, ಅವನಿಗೇನಿಲ್ಲ ಕೋಪ ಅಂತ ಹೇಳ್ತಾನೆ ರವಿ.
ಆಗ ಶಾಂತಿ ಇದ್ಕೊಂಡು, ನೋಡು ನನ್ನ ಸೊಸೆ ಫೋನ್ ಮಾಡ್ತಾ ಇರೋದು, ಊಟ ಮಾಡಿದ್ಯಾ, ಏನು ಮಾಡ್ತಾಯಿದ್ದೀಯಾ ಅತ್ತೆ ಅಂತ ಕೇಳೋದಕ್ಕೆ ಫೋನ್ ಮಾಡ್ತಿದ್ದಾಳೆ ಅಂತ ಹೇಳ್ತಾಳೆ ಶಾಂತಿ. ಫೋನ್ ರಿಸೀವ್ ಮಾಡಿ, ಹಲೋ ಏನು ಹೇಳಮ್ಮ ರೋಹಿಣಿ ಅಂತ ಕೇಳಿದಾಗ ರೋಹಿಣಿ ತುಂಬಾ ಅಳ್ತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡು ಶಾಂತಿಗೆ ಗಾಬರಿ ಆಗುತ್ತೆ. ಏನಾಯಿತು ರೋಹಿಣಿ ಅಂತ ಕೇಳ್ತಾರೆ. ಅತ್ತೆ ಅತ್ತೆ ಮನೋಜ ಅಂತಾಳೆ ರೋಹಿಣಿ. ಏನು ಹೇಳಿ ಮನೋಜ ಮನೋಜ ಅಂತ ಅಳ್ತಾನೆ ಇದೆಯಾ, ಏನಾಯ್ತು ಅಂತ ಹೇಳು ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ ಇದ್ಕೊಂಡು, ಅತ್ತೆ ಮನೋಜನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ತಾಳೆ. ಏನು ಹೇಳ್ತಾ ಇದೀಯೇ ಅಂತ ಕೇಳ್ತಾಳೆ. ಅವನತ್ತೆ ಮನೋಜನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ತಾಳೆ. ಅಯ್ಯೋ ಮನೋಜನಿಗೆ ಆಕ್ಸಿಡೆಂಟ್ ಆಯಿತಾ ಅಂತ ಜೋರಾಗಿ ಕಿರ್ಚ್ಕೊಂಡು ಹೇಳ್ತಾಳೆ ಶಾಂತಿ. ಅದನ್ನು ಕೇಳಿದ ಮನೆಯವರೆಲ್ಲರೂ ಗಾಬರಿ ಆಗ್ತಾರೆ. ಹಾಗೆ ಅಲ್ಲಿಗೆ ರಂಗನಾಥ್ ಕೂಡ ಬರ್ತಾನೆ. ಯಾಕೆ ಶಾಂತಿ ಏನಾಯಿತು ಅಂತ ರಂಗನಾಥ್ ಕೇಳ್ತಾರೆ. ಅಪ್ಪ ಮನೋಜನಿಗೆ ಆಕ್ಸಿಡೆಂಟ್ ಆಗಿದೆ ಅಂತೆ, ಸಿಟಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರಂತೆ, ಐಸಿಯುನಾಗಿದ್ದಾರಂತೆ ಅಂತ ಹೇಳ್ತಾನೆ ಸೂರ್ಯ. ಆಗ ಅದನ್ನು ಕೇಳಿಸಿ ರಂಗನಾಥ್ ಐಸಿಯುನಲ್ಲಿದ್ದಾನೆ ಅಂದರೆ ತುಂಬಾ ಏನೋ ಆಗಿದೆ ಅಂತ ಹೇಳ್ತಿರ್ತಾನೆ ರಂಗನಾಥ್. ಅಪ್ಪ ನೀನು ಗಾಬರಿ ಆಗಬೇಡಪ್ಪ ಅಂತ ಹೇಳ್ತಿರ್ತಾನೆ ಸೂರ್ಯ. ಅಯ್ಯೋ ನನ್ನ ಮನೋಜನ್ಗೆ ಏನಾಯಿತು, ಒಂದೇ ಒಂದು ಕಲ್ಲೇಟು ಬಿದ್ರೂ ತಡ್ಕೊಂಡಿರೋ ಇರೋ ನನ್ನ ಮಗನಿಗೆ ಈ ಥರ ಆಗೋಯ್ತಾ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾಳೆ. ರವಿ ಇದ್ಕೊಂಡು, ನಾನು ಸೂರ್ಯ ಹೋಗಿ ನೋಡ್ಕೊಂಬರ್ತೀನಿ ಅಂತಾರೆ. ಆಗ ಶಾಂತಿ ಇಲ್ಲ, ನಾನು ನನ್ನ ಮಗನ ನೋಡೇಬೇಕು ಅಂತ ಹೇಳ್ತಾರೆ. ಆಗ ರಂಗನಾಥ್ ಇದ್ಕೊಂಡು, ನೋಡಪ್ಪ ನಾನು ಅವಳಿಬ್ಬರು ನೋಡೇಬೇಕು, ಕರ್ಕೊಂಡು ಹೋಗಪ್ಪ ಅಂತ ಹೇಳ್ತಾರೆ. ಆಗ ಸೂರ್ಯ ಸರಿಯಪ್ಪ ಬರ್ರಿ ಅಂತ ಹೇಳಿ ಕರ್ಕೊಂಡು ಕಾರಿನಲ್ಲಿ ಹೋಗ್ತಾನೆ ಆಸ್ಪತ್ರೆ ಹತ್ತಿಗೆ. ಆಗ ರೋಹಿಣಿ ಆಸ್ಪತ್ರೆಯಲ್ಲಿ ರೋಹಿಣಿ ಕಾಯ್ತಾ ಇರ್ತಾಳೆ. ಅಲ್ಲಿ ಆ ಮನೋಜನಿಗೆ ಆಪ್ರೇಷನ್ ಥಿಯೇಟ್ರಲ್ಲಿ ಆಪ್ರೇಷನ್ ನಡೀತಾ ಇರುತ್ತೆ. ಆಗ ನರ್ಸ್ ಹೊರಗಡೆ ಬರ್ತಾಳೆ. ರೋಹಿಣಿ ಏನಾಗಿದೆ ಅಂತ ಕೇಳ್ತಾಳೆ. ನೋಡಿ ಮೇಡಮ್, ಅದೆಲ್ಲ ಡಾಕ್ಟ್ರು ಬಂದು ಹೇಳ್ತಾರೆ, ಡಾಕ್ಟ್ರು ಬರೋವರೆಗೂ ಕಾಯಿರಿ ಅಂತ ಹೇಳ್ತಾರೆ. ಆಗ ಮನೋಜನ ಆಪ್ರೇಷನ್ ರೂಮಿಂದ ಹೊರಗಡೆ ಕರ್ಕೊಂಬರ್ತಾರೆ. ಅದನ್ನು ನೋಡಿದ ರೋಹಿಣಿ ಜೋರಾಗಿ ಅಳ್ತಾ, ಮನೋಜ್ ಏನಾಯಿತು ಮನೋಜ್ ನಿಮಗೆ ಅಂತ ಅಳ್ತಾ ಇರ್ತಾಳೆ. ಮನೋಜ್ ನಾನು ನಿಮ್ಮ ಹೆಂಡ್ತಿ ಬಂದಿದ್ದೀನಿ, ಎದೋಳಿ ಮನೋಜ್ ಅಂತ ತಬ್ಕೊಂಡು ಅಳ್ತಾ ಇರ್ತಾಳೆ. ಆಗ ಮನೋಜನ ಕಣ್ಣಿಗೆ ಬ್ಯಾಂಡೇಜ್ ಸುತ್ತಿರೋದು ನೋಡಿ ರೋಹಿಣಿ, ಡಾಕ್ಟರ್ ಏನಾಯಿತು ಡಾಕ್ಟರ್, ಮನೋಜ್ ಕಣ್ಣಿಗೆ ಯಾಕೆ ಬ್ಯಾಂಡೇಜ್ ಸುತ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಡಾಕ್ಟರ್ ಇದ್ಕೊಂಡು, ಆಕ್ಸಿಡೆಂಟ್ ಆದಾಗ ಗಾಜಿನ ಚೂರೆಲ್ಲ ಕಣ್ಣಿಗೆ ಹೋಗಿದೆ, ಆಪ್ರೇಷನ್ ಮಾಡಿ ಆ ಚೂರೆಲ್ಲ ತೆಗೆದಿದ್ದೀರಿ, ಕಣ್ಣು ತುಂಬ ಡ್ಯಾಮೇಜ್ ಆಗಿದೆ, ಅದಕ್ಕೆ ಬ್ಯಾಂಡೇಜ್ ಸುತ್ತಿದ್ದೀರಿ ಅಂತ ಹೇಳ್ತಾರೆ ಡಾಕ್ಟರ್. ಆಗ ಆ ಮಾತನ್ನು ಕೇಳಿ ರೋಹಿಣಿಗೆ ತುಂಬಾ ಶಾಕ್ ಆಗಿರುತ್ತೆ. ನೋಡಿ ಮೇಡಮ್, ಗಾಜು ಪೀಸ್ ಎಲ್ಲ ತೆಗ್ದಿದ್ದೀರಿ, ಕಣ್ಣು ಆಪ್ರೇಷನ್ ಮಾಡಿದ್ದೀರಿ, ಎಲ್ಲ ಸರೋಗುತ್ತೆ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ತಾರೆ ಡಾಕ್ಟರ್. ಅದೇ ಟೈಮ್ಗೆ ರಂಗನಾಥ್ ಹಾಗೂ ಶಾಂತಿ ಮನೆಯವರೆಲ್ಲ ಆಸ್ಪತ್ರೆ ಹತ್ರ ಬರ್ತಾರೆ. ಸೊ ಮನೋಜನ್ನ ನೋಡಿ ಶಾಂತಿ, ಮನೋಜ ಏನಾಯಿತು ಎದ್ದೇಳು ಅಂತ ಅಳ್ತಾ ಇರ್ತಾಳೆ ಶಾಂತಿ. ಆಗ ಮನೆಯವರೆಲ್ಲ ಅಳ್ತಾ ಇರ್ತಾರೆ ಮನೋಜನ್ನ ನೋಡಿ. ಆಗ ರೋಹಿಣಿ ಇದ್ಕೊಂಡು, ನೋಡಿ ಡಾಕ್ಟರ್, ನನ್ನ ಕಣ್ಣು ಬೇಕಾದರೂ ಕೊಡ್ತೀನಿ, ನಮ್ಮ ಮನೋಜನಿಗೆ ಕಣ್ಣು ಬರೋಂಗೆ ಮಾಡಿ ಅಂತ ಹೇಳ್ತಾಳೆ ರೋಹಿಣಿ. ಆಗ ಡಾಕ್ಟ್ರ್ ಇದ್ಕೊಂಡು, ನೋಡಮ್ಮ ಬದುಕಿರೋ ಕಣ್ಣನ್ನು ತೆಗೆದು ಹಾಕೋಕ್ಕಾಗಲ್ಲ, ಅದೆಲ್ಲ ಸಾಧ್ಯ ಇಲ್ಲಮ್ಮ ಅಂತ ಹೇಳ್ತಾರೆ ಡಾಕ್ಟ್ರು. ಆಗ ಶಾಂತಿ ರೋಹಿಣಿನ ತಬ್ಕೊಂಡು ಅಳ್ತಾ ಇರ್ತಾಳೆ.
ಆಗ ರವಿ ಇದ್ಕೊಂಡು, ಸರ್ ನಾವು ಫ್ಯಾಮಿಲಿ ಮೆಂಬರ್ಸ್, ಏನಾಗಿದೆ ಸರ್ ಮನೋಜನ್ಗೆ ಅಂತ ಕೇಳ್ತಾನೆ. ಆಗ ಡಾಕ್ಟ್ರ್ ಇದ್ಕೊಂಡು, ನೋಡಪ್ಪ, ಆಕ್ಸಿಡೆಂಟ್ ಆದಾಗ ಕಣ್ಣಿಗೆ ಗಾಜಿನ ಚೂರೆಲ್ಲ ಇತ್ತು, ಅದನ್ನು ಆಪ್ರೇಷನ್ ಮಾಡಿ ತೆಗ್ದಿದ್ದೀರಿ ಅಂತ ಹೇಳ್ತಾರೆ ಡಾಕ್ಟ್ರು. ಆಗ ಸೂರ್ಯ ಇದ್ಕೊಂಡು, ಸರ್ ಆಪ್ರೇಷನ್ ಮಾಡಿದ್ರೆ ಕಣ್ಣು ಬರುತ್ತಲ್ಲ ಅಂತ ಕೇಳ್ತಾನೆ. ಹೌದಪ್ಪ ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ಮನೋಜನ್ನ ವಾರ್ಡ್ಗೆ ಶಿಫ್ಟ್ ಮಾಡ್ತಾರೆ ನರ್ಸು ಮನೋಜನ್ನ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ.